ದಾಂಡೇಲಿಯ ಕಾರ್ಮಿಕ ಭವನವನ್ನು ಸಾರ್ವಜನಿಕರು ಉಪಯೋಗಿಸುವಂತೆ ಕಾರ್ಮಿಕ ಮುಖಂಡ ರಾಜೇಸಾಬ್ ಕೇಸನೂರು ಮನವಿ. ಕಾರ್ಮಿಕ ನಗರಿಯಾಗಿರುವ ದಾಂಡೇಲಿ ನಗರಕ್ಕೆ ಅತಿ ಅವಶ್ಯವಾಗಿ ಬೇಕಾಗಿದ್ದ ಕಾರ್ಮಿಕ ಭವನವನ್ನು ಮಂಜೂರು ಮಾಡುವಂತೆ ಕಾರ್ಮಿಕ ಸಂಘಟನೆಗಳಾದಿಯಾಗಿ ವಿವಿಧ ಸಂಘಟನೆಗಳು ಸಾಕಷ್ಟು ಬಾರಿ ಮನವಿಯನ್ನು ಮಾಡಿತ್ತು. ಈ ಹೋರಾಟದ ಫಲಶ್ರುತಿಯಾಗಿ ನಗರದಲ್ಲಿ ಕಾರ್ಮಿಕ ಕಲ್ಯಾಣ ಮಂಡಳಿಯ ವತಿಯಿಂದ ಅಂದಿನ ಸಚಿವರು ಹಾಗೂ ಹಾಲಿ ಶಾಸಕರಾದ ಆರ್ ವಿ ದೇಶಪಾಂಡೆಯವರ ವಿಶೇಷ ಪ್ರಯತ್ನದಡಿಯಲ್ಲಿ ಮಂಜೂರಾಗಿ ನಿರ್ಮಾಣಗೊಂಡು ಉದ್ಘಾಟನೆಯಾಗಿರುವ ಕಾರ್ಮಿಕ ಭವನ ಇದೀಗ ಸಾರ್ವಜನಿಕರ ಉಪಯೋಗಕ್ಕೆ ಲಭ್ಯವಾಗಿದೆ. ಇಲ್ಲಿ ಅವಶ್ಯ ಬೇಕಾದ ಎಲ್ಲ ಮೂಲಸೌಕರ್ಯಗಳನ್ನು ಈಗಾಗಲೇ ಜೋಡಿಸಲಾಗಿದ್ದು, ಅತ್ಯುತ್ತಮವಾದ ಹಾಗೂ ಸುಸಜ್ಜಿತವಾದ ಸಭಾಭವನ ಒಳಗೊಂಡಿದೆ. ದಾಂಡೇಲಿಯ ನಾಗರಿಕರು ಕಾರ್ಮಿಕ ಭವನವನ್ನು ತಮ್ಮ ಕಾರ್ಯಕ್ರಮಗಳಿಗೆ ಬಳಕೆ ಮಾಡುವ ಮೂಲಕ ಇದರ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘಟನೆಯ ಅಧ್ಯಕ್ಷರಾದ ರಾಜೇಸಾಬ್ ಕೇಸ್ನೂರವರು ಭಾನುವಾರ ನಗರದಲ್ಲಿ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ. ಸಾರ್ವಜನಿಕರು ತಮ್ಮ ಸಭೆ ಸಮಾರಂಭ ಇನ್ನಿತರ ಕಾರ್ಯಕ್ರಮಗಳನ್ನು ಕಾರ್ಮಿಕ ಭವನದಲ್ಲಿ ಆಯೋಜಿಸಬೇಕಾದರೆ ಕಾರ್ಮಿಕ ಭವನದ ಕಟ್ಟಡದಲ್ಲಿರುವ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳನ್ನು ಸಂಪರ್ಕಿಸಬಹುದೆಂದು ರಾಜೇಸಾಬ್ ಕೇಸನೂರವರು ಮನವಿಯನ್ನು ಮಾಡಿದ್ದಾರೆ.
ನಮಸ್ಕಾರ. ಕಾರ್ಮಿಕ ಕಲ್ಯಾಣ ಮಂಡಳಿ ವತಿಯಿಂದ ದಾಂಡೇಲಿಯಲ್ಲಿ ಭವ್ಯವಾದ ಕಾರ್ಮಿಕ ಸಮುದಾಯ ಭವನ ನಿರ್ಮಾಣವಾಗಿ ಈಗ ಜನರ ಉಪಯೋಗಕ್ಕಾಗಿ ಸಿದ್ಧವಾಗಿದೆ. ಇದರ ನಿರ್ಮಾಣಕ್ಕಾಗಿ ನಮ್ಮ ಸಂಘಟನೆಯ ಹಲವಾರು ವರ್ಷಗಳ ಬೇಡಿಕೆಯನ್ನು ನಮ್ಮ ನೆಚ್ಚಿನ ಜನನಾಯಕರಾದ ಸನ್ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆ ಅವರು ಈಡೇರಿಸಿದ್ದು, ದಾಂಡೇಲಿಯ ಕಾರ್ಮಿಕ ಸಮುದಾಯಕ್ಕೆ ಈ ಭವ್ಯವಾದ ಭವನವನ್ನು ಉಡುಗೊರೆಯಾಗಿ ನೀಡಿದ್ದಾರೆ. ಇದು ಅವರ ವಿಶೇಷ ಪ್ರಯತ್ನದಿಂದ ಸಾಧ್ಯವಾಗಿದೆ ಎಂಬುದನ್ನು ಇಲ್ಲಿ ನಾನು ನೆನೆಸುತ್ತೇನೆ. ಇಂತಹ ಭವ್ಯವಾದ ಭವನವನ್ನು, ಆ ಭವನದಲ್ಲಿ ಕಾರ್ಮಿಕರು, ಬಡವರು ತಮ್ಮ ಮಕ್ಕಳ ಮದುವೆಯಂತಹ ಕಾರ್ಯಕ್ರಮಗಳನ್ನು ಮಾಡುವಂತಹ ಕನಸು ಇವತ್ತು ನನಸಾಗಿದೆ. ಈಗ ಕಾರ್ಯಕ್ರಮಗಳ ಕಾರ್ಯಕ್ರಮಗಳಿಗಾಗಿ ಈ ಭವನವನ್ನು ಬುಕಿಂಗ್ ಮಾಡಿಕೊಳ್ಳಲಾಗುತ್ತಿದ್ದು, ಕಾರ್ಮಿಕ ನಿರೀಕ್ಷಕರು ದಾಂಡೇಲಿ ಇವರ ಕಚೇರಿಯಲ್ಲಿ ಬುಕಿಂಗ್ ಮಾಡಬಹುದಾಗಿದೆ. ಕಾರ್ಯಕ್ರಮಗಳಿಗಾಗಿ ಅಲ್ಲಿ ಬೇಕಾಗುವ ಎಲ್ಲ ಅಗಸ್ತ ಅಗತ್ಯ ವಸ್ತುಗಳು ಇಲ್ಲಿ ಲಭ್ಯವಾಗಿದೆ. ಇದರ ಸದುಪಯೋಗವನ್ನು ದಾಂಡೇಲಿಯ ಜನತೆ ಪಡೆದುಕೊಳ್ಳಬೇಕಂತ ಹೇಳಿ ಅವರಲ್ಲಿ ನಾನು ವಿನಂತಿ ಮಾಡ್ತೇನೆ. ನಮಸ್ಕಾರ.
ಕಾರ್ಮಿಕ ಭವನ ಇಲ್ಲಿ ನಿರ್ಮಾಣ ಆಗಲಿಕ್ಕೆ ಕಾರಣ ಏನು?
ಸರ್, ಇಲ್ಲಿ ಈ ಕಾರ್ಮಿಕ ಕಲ್ಯಾಣ ಮಂಡಳಿಯ ಸುಮಾರು ಹದಿನೆಂಟು ಆ, ಆ, ಸಾವಿರ ಸ್ಕ್ವೇರ್ ಫೀಟ್ ಜಮೀನಿತ್ತು ಮತ್ತು ಇದು ಒಂದು ಕಾಲದ ಕಾರ್ಮಿಕ ನಗರಿಯಾಗಿತ್ತು. ಹಾಗಾಗಿ ಬಹಳ ವರ್ಷಗಳಿಂದ ನಾವು ಆ, ಕಾರ್ಮಿಕ ಆಯುಕ್ತರಲ್ಲಿ ಅವರಲ್ಲಿ ಈ ಜ- ಈ ಸ್ಥಳವನ್ನು ಉಪಯೋಗಪಡಿಸ್ಕೊಳ್ಳಿ ಅಂತ ಹೇಳಿ ನಾವು ಬೇಡಿಕೆಯನ್ನು ಇಡ್ತಾ ಬಂದಿದ್ವಿ. ಆದರೆ ಎರಡು ಸಾವಿರ ಹದಿನಾರರಲ್ಲಿ ಸನ್ಮಾನ್ಯ ಆರ್ ವಿ ದೇಶಪಾಂಡೆ ಅವರು ನಮ್ಮ ಬೇಡಿಕೆಯನ್ನು ಈಡೇರಿಸ್ತಾರೆ. ಆ ಹೊತ್ತಿನಲ್ಲಿ ಒಂದು ವಿಶೇಷ ಸಂದರ್ಭ ಅಂದರೆ, ಇಡೀ ರಾಜ್ಯದಲ್ಲಿ ಕಾರ್ಮಿಕ ಕಲ್ಯಾಣ ಮಂಡಳಿಯಲ್ಲಿ ಇದ್ದಿದ್ದು ಮೂವತ್ತು ಕೋಟಿ ಮಾತ್ರ. ಆ ಮೂವತ್ತು ಕೋಟಿಯಲ್ಲಿ ಸುಮಾರು ಐದು ಕೋಟಿ ನಮ್ಮ ದಾಂಡೇಲಿಗೆ ತಂದು ದಾಂಡೇಲಿಯ ಜನರಿಗೆ ಈ ಭವ್ಯವಾದ ಕಾರ್ಮಿಕ ಭವನವನ್ನು ಅವರು ನೀಡಿದ್ದಾರೆ. ಹಾಗಾಗಿ ದಾಂಡೇಲಿ ಕಾರ್ಮಿಕ ನಗರಿ ಆಗಿರುವುದರಿಂದ ಮತ್ತು ಈ ಸ್ಥಳ ಇಲ್ಲಿ ಇರು ಆ ಕಾರ್ಮಿಕ ಕಲ್ಯಾಣ ಮಂಡಳಿಯ ಸ್ಥಳ ಇಲ್ಲಿ ಇರುವುದರಿಂದ ಇದು ಸಾಧ್ಯವಾಗಿದೆ ಅಂತೇಳಿ ಇಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.